ಆ ಟೈಮಲ್ಲಿ ನನಗೆ ಒಬ್ಬರು ಪ್ರಿನ್ಸಿಪಾಲ್ ಸಿಕ್ಕಿದ್ರು.
ಹ್ಮ್
ಅವರು ex ex service man. So ನನ್ನನ್ನು ಅಲ್ಲಿ ಲೀಡರ್ ತರ ಮಾಡಿದ್ರು.
ಹ್ಮ್
ಎಲ್ಲ ಹುಡುಗರಿಗೆ, ಒಂದು ನೂರಿಪ್ಪತ್ತು ಹುಡುಗರಿಗೆ ನನ್ನನ್ನೊಂದು ಲೀಡರ್ ತರ ಮಾಡಿ ಎಕ್ಸರ್ಸೈಸ್ ಮಾಡಿಸೋದು ಬೆಳಿಗ್ಗೆ. ಆಗ ನಾನು ಸ್ವಲ್ಪ ಸೇನೆ ಬಗ್ಗೆ ಸ್ವಲ್ಪ ಇಂಪ್ರೆಸ್ ಆದೆ. ನನಗೆ ಆಗ ಹದಿನೇಳು ಹದಿನೆಂಟು ರಬ್ಬರ್ ಗಿಡ ಇತ್ತು.
ಓಕೆ ಓಕೆ ಹಾ
ವರ್ಷಕ್ಕೊಂದು ಹತ್ತನ್ನೆರಡು ಲಕ್ಷ ಆದಾಯ ಬರ್ತಾ ಇತ್ತು. ಸೊ ಆದಾಯ ಸಾಕು ಅಂದ್ರೆ ಏನಾದ್ರೂ ನಾವು ಪ್ರಕೃತಿಗೆ ಸಹ ಕೊಡ್ಬೇಕಲ್ವಾ. ಇದರಲ್ಲಿ ಎಂಟ್ನೂರು ಗಿಡ ನೆಟ್ಟಿದ್ದೇನೆ.
ಹ್ಮ್
ಅದು ಕೂಡ ಸಿಸ್ಟಮ್ಯಾಟಿಕ್ ಆಗಿ ಹದಿನೈದು ಬೈ ಹದಿನೈದು ಆರ್ಮಿಯವರ ಪಿರಿಯಡ್ ನ ತರನೇ ಇದೆ ಇದು, ಒನ್ ಆರ್ಮ್ ಡಿಸ್ಟೆನ್ಸ್ ತರನೇ ಇದೆ.
ಓಕೆ
Fifteen by fifteen. Bipin Rawat ರವರು ಅವತ್ತು ವಿಮಾನ ಇದರಲ್ಲಿ ಹೆಲಿಕಾಪ್ಟರ್ ದುರಂತದಲ್ಲಿ ತೀರಿಕೊಂಡಾಗ ಇದು ಅವರ ನೆನಪಿಗಾಗಿ ನನ್ನ cousin brother Nitin Bhide, colonel Nitin Bhide ಅವರ ಕೈಯಿಂದ ನಡೆಸಿದ ಗಿಡ ಇದು. ಇದರಲ್ಲಿ ಹಲಸುಂಟು, ಹೆಬ್ಬಲಸುಂಟು, ಅಶ್ವತ್ಥ ಉಂಟು, ಆಲ ಉಂಟು, ಮಹಾಗನಿ ಉಂಟು, ನೆಲ್ಲಿ, ಪುನಾರ್ಪುಳಿ, ಆಮೇಲೆ ನೇರಳೆ. ಪರಿಸರದ ಆಸಕ್ತಿ ಇದ್ದವರಿಗೆ ಮಾತ್ರ, ಪ್ಲಾಸ್ಟಿಕ್ ಎಸೆಯವರಿಗೆ ಖಂಡಿತ ಇಲ್ಲ, ಖಂಡಿತವಾಗಿ ಇಲ್ಲ.
ಓಕೆ ನಮಸ್ಕಾರ ವೀಕ್ಷಕರೇ, Vartha Bharati ಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಇವತ್ತು ಜುಲೈ ಇಪ್ಪತ್ತಾರನೇ ತಾರೀಕು Kargil Vijay Diwas. ಇಂದಿಗೆ ನಾವು ಕಾರ್ಗಿಲ್ ಯುದ್ಧ ಗೆದ್ದು ಇಪ್ಪತ್ತೈದು ವರ್ಷಗಳಾಗಿವೆ. ಕಾರ್ಗಿಲ್ ಯುದ್ಧ ಸ್ಮಾರಕಗಳು ಅನೇಕ ಕಡೆಗಳಲ್ಲಿ ಇರಬಹುದೋ ಏನೋ, ಆದ್ರೆ ಈ ಸ್ಟೋರಿನಲ್ಲಿ ಫೀಚರ್ ಆಗ್ತಾ ಇರುವಂತ ಕಾರ್ಗಿಲ್ ವನ ಇದೆಯಲ್ಲ, ಇದು ದೇಶದಲ್ಲಿಯೇ ಪ್ರಥಮ ಅಂತಂದ್ರೆ ಖಂಡಿತವಾಗಿಯೂ ತಪ್ಪಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯ ಉಜಿರೆಯಿಂದ ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋದ್ರೆ ಮುಂಡಾಜೆ ಅಂತ ಒಂದು ಸಣ್ಣ ಊರು ಸಿಗುತ್ತೆ. ಅಲ್ಲಿಯ ಕೃಷಿಕರು ಮತ್ತು ಸಮಾಜ ಸೇವಕರು ಆದಂತಹ ಸಚಿನ್ ಭಿಡೆ ಅನ್ನೋರು ತಮ್ಮ ಐದು ಎಕರೆ ಜಾಗದಲ್ಲಿ ಒಟ್ಟು ಎಂಟುನೂರು ಗಿಡಗಳನ್ನ ನೆಟ್ಟು ಬೆಳೆಸಿದ್ದಾರೆ. ಅದರಲ್ಲಿ ಕಾರ್ಗಿಲ್ ಯುದ್ಧದಲ್ಲಿ ಹುತಾತ್ಮರಾದಂತಹ ಒಟ್ಟು ಐನೂರ ಇಪ್ಪತ್ತೇಳು ಯೋಧರ ಹೆಸರಿನಲ್ಲಿ ಗಿಡಗಳನ್ನ ನೆಟ್ಟು ಬೆಳೆಸ್ತಾ ಇರುವಂತದ್ದು ಒಂದು ಅಪೂರ್ವ ಕೆಲಸ ಅಂತ ನಿಮ್ಗೆ ಖಂಡಿತವಾಗಿಯೂ ಅನ್ಸದೇ ಇರಲ್ಲ. ಇಪ್ಪತ್ತು ಇಪ್ಪತ್ತನೇ ಇಸ್ವಿನಲ್ಲಿ ಈ ವನ ಉದ್ಘಾಟನೆಗೊಂಡ್ರು ಕೂಡ ಇಲ್ಲಿ ತನಕ ಮುನ್ನೆಲೆಗೆ ಬಂದಿರಲಿಲ್ಲ. ಬನ್ನಿ ಈ ಸ್ಪೆಷಲ್ ಸ್ಟೋರಿಯನ್ನ ನೋಡಿ.
ಸರ್, ಆಕ್ಚುಲಿ ಇದು ನಾನು ಅಂದ್ರೆ ನಂದು ಹೈಸ್ಕೂಲ್ ಮುಗಿಸಿ, ಇಲ್ಲಿ ಮುಂಡಾಜೆಯಲ್ಲಿ ಹೈಸ್ಕೂಲ್ ಮುಗಿಸಿ ನಾನು ಧರ್ಮಸ್ಥಳ ವೇಣೂರು I T ಐಯಲ್ಲಿ ಟೆಕ್ನಿಕಲ್ ಕೋರ್ಸ್ ಮಾಡ್ಲಿಕ್ಕೆ ಹೋದೆ.
ಹ್ಮ್ ಹ್ಮ್ ಓಕೆ
ಸೊ ಆ ಟೈಮಲ್ಲಿ ನನಗೆ ಒಬ್ಬರು ಪ್ರಿನ್ಸಿಪಾಲ್ ಸಿಕ್ಕಿದ್ರು.
ಹ್ಮ್
ಅವರು ex ex service man.
Okay
So ಅವರಿಂದ ಅಂದ್ರೆ ಅವರು ಡೈಲಿ ಪಿ ಟಿ ಮಾಡಿಸೋದು, ನಮಗೆ ಪುಲಪ್ ಮಾಡಿಸೋದು.
ಹ್ಮ್ ಹ್ಮ್
ಸೊ ನನ್ನನ್ನು ಅಲ್ಲಿ ಲೀಡರ್ ತರ ಮಾಡಿದ್ರು. ಎಲ್ಲ ಹುಡುಗರಿಗೆ, ಒಂದು ನೂರಿಪ್ಪತ್ತು ಹುಡುಗರಿಗೆ ನನ್ನನ್ನೊಂದು ಲೀಡರ್ ತರ ಮಾಡಿ ಎಕ್ಸರ್ಸೈಸ್ ಮಾಡಿಸೋದು ಬೆಳಿಗ್ಗೆ ಎಲ್ಲ ಮಾಡಿಸಿದ್ರು. ಸೊ ಆಗ ನಾನು ಸ್ವಲ್ಪ ಸೇನೆ ಬಗ್ಗೆ ಸ್ವಲ್ಪ ಇಂಪ್ರೆಸ್ ಆದೆ. ನನಗೆ ಆಗ ಹದಿನೇಳು ಹದಿನೆಂಟು ಹದಿನೆಂಟು ವರ್ಷ ಆಗ ಸ್ವಲ್ಪ ಇಂಪ್ರೆಸ್ ಆದೆ.
ಓಕೆ ಓಕೆ ಹಾ ಹ್ಮ್
ಆಮೇಲೆ I T I ಮುಗಿಸಿ ಸ್ವಲ್ಪ ಆರ್ಮಿಗೆ ಸೇರುವ ಅಂತ ಇತ್ತು.
ಹ್ಮ್
ಒಂದು ತೊಂಬತ್ಮೂರರಲ್ಲಿ ತೊಂಬತ್ಮೂರು ತೊಂಬತ್ನಾಲ್ಕರಲ್ಲಿ ಎರಡು ಸರ್ತಿ ಇಂಟರ್ವ್ಯೂಗೆ ಹೋದೆ. ಮಡಿಕೇರಿಗೆ ಒಂದ್ಸಲ ಹೋದೆ, ಪಾಸ್ ಆಗಲಿಲ್ಲ, ತಂದು ಸ್ಟಾರ್ ಸರಿ ಇರ್ಲಿಲ್ಲ ಅನ್ಕೊಂಡೆ ಅಷ್ಟೇ.
ಓಕೆ ಹ್ಮ್ ಹ್ಮ್
ಸೊ ಬಂದೆ. ಆಮೇಲೆ ಕೃಷಿ ನಮ್ಮದು ಕುಟುಂಬ ಮುಖ್ಯವಾಗಿ.
ಓಕೆ
ಸೊ ಆಮೇಲೆ ನೈಂಟಿ ನೈನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕಾರ್ಗಿಲ್ ಯುದ್ಧ ಇತ್ತು, ನಡೀತಾ ಇತ್ತು.
ಹ್ಮ್ ಹೌದು.
ಆ ಟೈಮಲ್ಲಿ ನನಗೆ ಅಂದರೆ ಮನೆಯಲ್ಲೇ ಇದ್ದೆ ನಾನು ತಂದೆಯವ್ರ ಜೊತೆ. ತಂದೆಯವರು ಸ್ವಲ್ಪ ಹಾರ್ಟ್ ಪೇಷಂಟ್ ಇದ್ದರು.
ಓಕೆ
ಸೊ ಅವರು ನನಗೆ ಎಮ್ ಒ ಮಾಡಿ ಮಾಡ್ಲಿಕ್ಕೆ ಅಂಚೆ ಕಚೇರಿ ಕಳಿಸಿದ್ರು.
ಹ್ಮ್ ಹೌದು.
ಕಾರ್ಗಿಲ್ ನಿಧಿ ಅಂತ ಇತ್ತು ಅವಾಗ. ಆ ಟೈಮಲ್ಲಿ ಅವರು ನೀನು ಹೋಗಿ ಒಂದ್ ಸ್ವಲ್ಪ ಮೊತ್ತವನ್ನು ಯೋಧರ ಇದಕ್ಕೆ ಹಾಕಿ ಬಾ ಅಂತ ಕಳಿಸಿದ್ರು.
ಸರಿ.
ಸೊ ಆಗ ಸ್ವಲ್ಪ ಇನ್ನೂ ಇನ್ಸ್ಪಿರೇಷನ್ ಆಯ್ತು, ಮಾಡುವ ಏನಾದ್ರು ಯೋಧರಿಗೋಸ್ಕರ ಮಾಡ್ಬೇಕು ಅಂತ ಆಯ್ತು.
ಹ್ಮ್ ಹ್ಮ್
ಸೊ ಆಗ್ಲಿಂದ ಇತ್ತು ಒಂದು ತುಡಿತ ಸಣ್ಣದು, ಹೇಗೋ ಆರ್ಮಿಗೆ ಸೇರ್ಲಿಕ್ಕೆ ಆಗ್ಲಿಲ್ಲ, ಹಾಗೆ ಇದು ಒಂದು ನೋಡುವ ಅಂತ.
ಹ್ಮ್ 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 ಹ್ಮ್
ಹಾಗೆ ನೈಂಟಿ ನೈನಲ್ಲಿ ಅದೇ, ಆಮೇಲೆ ತಂದೆಯವ್ರದ್ದು ದೇಹಾಂತ್ಯ ಆಯ್ತು.
ಹ್ಮ್
ಕಾರ್ಗಿಲ್ ವಿಜಯ ದಿವಸದ ಮೂರು ದಿವಸ ಮುಂಚೆ ದೇಹಾಂತ್ಯ ಆಯ್ತು ಅವ್ರದ್ದು.
ಓಕೆ. ಹಾ,
ಹಾಗಾಗಿ ಅವರಿಗೆ ವಿಜಯೋತ್ಸವ ಸಂಭ್ರಮ ಸಿಗ್ಲಿಲ್ಲ, ಸಂಭ್ರಮಾಚರಣೆ ಅವರಿಗೆ ಸಿಗ್ಲಿಲ್ಲ.
ಬಟ್ ಸಿಕ್ಲಿಲ್ಲ.
ಅವರು ಒಂದು ಯೋಧರ ಮೇಲೆ ಇದ್ದ ಪ್ರೀತಿ ಅವರು ಮನೆಯವರ ಮುಖಾಂತರ ಮುಂಚೆ ತೀರುವ ಮುಂಚೆನೆ ಅವರು ತೋರಿಸ್ಕೊಟ್ಟಿದ್ದಾರೆ.
ಹ್ಮ್ ಅದೊಂದು ಆಸೆ ಅವರೇ ಈಡೇರ್ಸ್ಕೊಂಡ್ರು.
ಹೌದು, ಐದು ಎಕರೆ ಪಟ್ಟ ಜಾಗೆ ನಮ್ಮ ಪೂರ್ವಜರಿಂದ ಬಂದದ್ದು, ನಂದೇನಲ್ಲ, ಇದು ಭೂಮಿಯೇ ನಮ್ದಲ್ಲ, ನಿಮ್ಗೆ ಗೊತ್ತು.
ಓಕೆ. ಹ್ಮ್ ಹ್ಮ್ ಹ್ಮ್
ಬಟ್ ಏನು ಅಂತ ಹೇಳಿದ್ರೆ ಐದು ಎಕರೆ ಪಟ್ಟ ಜಾಗದಲ್ಲಿ ಇದರಲ್ಲಿ ಮೊದಲು ರಬ್ಬರ್ ಗಿಡ ಇತ್ತು.
ಹ್ಮ್
ರಬ್ಬರ್ ಗಿಡ ಇತ್ತು, ವರ್ಷಕ್ಕೊಂದು ಹತ್ತು ಹನ್ನೆರಡು ಲಕ್ಷ ಆದಾಯ ಬರ್ತಾ ಇತ್ತು. ಸೊ ಆದಾಯ ಸಾಕು ಅಂದ್ರೆ ಏನಾದ್ರೂ ನಾವು ಪ್ರಕೃತಿಗೆ ಸಹ ಕೊಡ್ಬೇಕಲ್ವಾ, ಏನಾದ್ರು ಹುಟ್ಟಿದ ಮೇಲೆ.
ಹೌದು.
ಎಲ್ಲ ರಬ್ಬರ್ ಮರ ಕಡ್ದು ಇನ್ನು ಐದು ವರ್ಷ ತೆಗಿಬೋದಾಗಿತ್ತು, ಐದು ವರ್ಷ ಬೇಡ ಇನ್ನು ಕಡ್ದು ಆಮೇಲೆ ಕಾರ್ಗಿಲ್ ವನ ಅಂತ ಮಾಡಿದೆವು.
ಹ್ಮ್ ಹ್ಮ್
ಇದು ಪಟ್ಟ ಸ್ಥಳ, ಯಾರ್ದು ಇದಲ್ಲ.
ಹ್ಮ್
ಇದರಲ್ಲಿ ಎಂಟ್ನೂರು ಗಿಡ ನೆಟ್ಟಿದ್ದೇನೆ.
ಹ್ಮ್
ಅದು ಕೂಡ ಸಿಸ್ಟಮ್ಯಾಟಿಕ್ ಆಗಿ ಹದಿನೈದು ಬೈ ಹದಿನೈದು, ಆರ್ಮಿಯವರ ಪಿರಿಯಡ್ ನ ತರನೇ ಇದೆ ಇದು, ಒನ್ ಆರ್ಮ್ ಡಿಸ್ಟೆನ್ಸ್ ತರನೇ ಇದೆ.
ಓಕೆ.
ಫಿಫ್ಟೀನ್ ಬೈ ಫಿಫ್ಟೀನ್ ಪ್ರತಿಯೊಂದು ಗಿಡ ನೋಡಿ ಅಳತೆ ಮಾಡಿದ್ರೆ ಹದಿನೈದು ಬೈ ಹದಿನೈದಲ್ಲೇ ಇರುತ್ತೆ.
ಸರಿ.
ಅದರಲ್ಲಿ ಸಾಧಾರಣ ಒಂದು ಹತ್ತು ಹನ್ನೆರಡು ಜಾತಿದ್ದು ಗಿಡಗಳು ಮರಗಳು ಉಂಟು.
ಓಕೆ.
ಇದರಲ್ಲಿ ಹಲಸುಂಟು, ಹೆಬ್ಬಲಸುಂಟು, ಅಶ್ವತ್ಥ ಉಂಟು, ಆಲ ಉಂಟು, ಮಹಾಗನಿ ಉಂಟು, ನೆಲ್ಲಿ, ಪುನಾರ್ಪುಳಿ, ಆಮೇಲೆ ನೇರಳೆ. ಕೆಲವು ಪಕ್ಷಿಗಳಿಗೆ ಮತ್ತು ಪ್ರಾಣಿಗಳಿಗೆ ಆಗುವಂಥದ್ದು ಸಹ ಉಂಟು. ಮನುಷ್ಯರಿಗೆ ಬೇಕಾಗ ಅಂದ್ರೆ ಮನುಷ್ಯರಿಗೆ ಯಾವ್ದು ಬೇಡ ಬೇಡ ಆಕ್ಚುಲಿ ಬೇಡ.
ಬೇಡ.
ಈಗ ಈ ವರ್ಷ ಐದನೇ ವರ್ಷ ಅಂದ್ರೆ ನಾನ್ ನಟ್ಟು ಕಾರ್ಗಿಲ್ ಯುದ್ಧ ಆಗಿ ಇಪ್ಪತ್ತೈದನೇ ವರ್ಷ ಸಂಭ್ರಮ ಈ ಸರದ್ದು.
ಹ್ಮ್ ಹ್ಮ್ ಹೌದು.
ನಾನು ನೆಕ್ಸ್ಟ್ ಇಯರ್ ಇದ್ರಲ್ಲೊಂದು ಸಣ್ಣದೊಂದು ಎಂತ ವಾಕಿಂಗ್ ಪಾತ್, ನಡೆ ನಡೆಯುವ ದಾರಿ ಮಾಡಿ ಅಲ್ಲಲ್ಲಿ ಬೆಂಚ್ಗಳನ್ನು ಹಾಕುವ ಪ್ಲಾನ್ ಉಂಟು, ಕೂತ್ಕೊಳ್ಳುವಂಥದ್ದು.
ಓಕೆ. ವಾವ್. ಹ್ಮ್
ಈಗ ಏಜ್ ಆದವರಿಗೆ ಏನಾದರೂ ಬಂದು ಒಂದು ಎಂಟರ್ಟೈನ್ಮೆಂಟ್, ಸುಸ್ತಾಗಿ ಒಂದು ವಾಕಿಂಗ್ ಮಾಡಬೇಕು ಅಂತಿದ್ರೆ ಅಂಥವರಿಗೆ, ಈ ಪರಿಸರದ ಆಸಕ್ತಿ ಇದ್ದವರಿಗೆ ಮಾತ್ರ, ಪ್ಲಾಸ್ಟಿಕ್ ಎಸೆಯವರಿಗೆ ಖಂಡಿತ ಇಲ್ಲ, ಖಂಡಿತವಾಗಿ ಇಲ್ಲ.
ಹ್ಮ್ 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 ಓಕೆ.
ಆ ಥರ. ಮತ್ತೆ ಶಾಲೆ ಮಕ್ಕಳಿಗೆ ಯಾರಾದರೂ ಇಂಟ್ರೆಸ್ಟೆಡ್ ಇದ್ರೆ ಈ ನಿಮ್ಮ ವಾಹಿನಿ ಮೂಲಕ ಕೇಳ್ಕೊಳ್ತೇನೆ, ಯಾರಾದರೂ ಬರ್ಬೋದು.
ಹ್ಮ್ ಹ್ಮ್
ಆ, ಅವರಿಗೆ ಇದರ ಬಗ್ಗೆ ನಾನು ಮನದಟ್ಟು ಮಾಡ್ತೇನೆ. ಅಂದ್ರೆ ಎಲ್ಲರೂ ಗೊತ್ತಿರ್ತದೆ, ಎಲ್ಲ ಯೂಟ್ಯೂಬಲ್ಲಿ ಸಿಗ್ತದೆ, ಆನ್ಲೈನ್ ಸಾರಿ ಇದರಲ್ಲಿ ನೋಡ್ತಾರೆ ಮಕ್ಕಳು ಈಗ.
ಹೌದು. ಹ್ಮ್
ಬಟ್ ಏನಂತ ಹೇಳಿದ್ರೆ ಅವರಿಗೆ ಏನಾದ್ರು ನೋಡಬೇಕು ಈ ವನದ ಬಗ್ಗೆ ಏನಾದ್ರು ಇದಿದ್ರೆ ಖಂಡಿತವಾಗಿ ಅವರಿಗೆ scouts, guides, N C C ಶಾಲೆ ಮಕ್ಕಳಿಗೆ ಅಲೌ ಮಾಡ್ತೇನೆ ನಾನು.
ಹ್ಮ್
ಆರ್ಮಿಯ ಇದರ ತರನೇ ಇದೆ, ಯಾಕೆಂದ್ರೆ ಪ್ರತಿಯೊಂದು ಗಿಡ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಡಿಸ್ಟೆನ್ಸ್ ಹದಿನೈದು ಫೀಟ್ ಪ್ರತಿಯೊಂದಾಗಿ.
ಕರೆಕ್ಟ್.
ಅವ್ರದ್ದು ಮಾರ್ಚ್ ಫಸ್ಟ್ ಇದ್ದ ತರನೇ ಇದು, ಹದಿನೈದು ಬೈ ಹದಿನೈದು.
ಸರಿ.
ಯಾವ ಗಿಡದಿಂದ ಯಾವ ಗಿಡ, ಈ ಗಿಡದಿಂದ ಆ ಗಿಡಕ್ಕೆ ತಗೊಂಡ್ರು ಹದಿನೈದು ಫೀಟ್, ಆ ಗಿಡದಿಂದ ಹೀಗೆ ತಗೊಂಡ್ರು ಹದಿನೈದು ಫೀಟ್.
ಓಕೆ. ಓಕೆ.
ಸೊ ಇದ್ರ ಹದಿನೈದು ಹದಿನೈದು ಫೀಟ್ ಇದ್ದು ಐನೂರ ಇಪ್ಪತ್ತೇಳು ಗಿಡ ಯೋಧರ ಹೆಸರಲ್ಲಿ ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಅದಕ್ಕೆ ಆ ಯೋಧರ ಹೆಸರು ಪ್ರತಿಯೊಂದು ಗಿಡಕ್ಕೆ ಇಡುವ ಪ್ಲಾನ್ ಕೂಡ ಉಂಟು.
ಹ್ಮ್ ಹ್ಮ್
ನೋಡಿ, ಇದು ಹೆಬ್ಬಲಸಿನ ಗಿಡ, ಹೆಬ್ಬಲಸು.
ಓ.
ಇದು ಕೆತ್ತೆ ಹುಳಿ ಅಂತ ಹೇಳ್ತೇವೆ, ಕೆತ್ತೆ ಹುಳಿ ಗಿಡ ಇದು ಮರ.
ಹ್ಮ್ ಹ್ಮ್
ಅದು ಸಾಗುವಾನಿ, ಇದು ಮಹಗನಿ.
ಹ್ಮ್
ಅಲ್ಲಿ ಸ್ವಲ್ಪ ಕೆಳಗೆ ಬಂದ್ರೆ ಆಲದ್ದುಂಟು, ಆಲ.
ಹ್ಮ್ ಹ್ಮ್
ಆಲದ ಮರ ಇಲ್ಲಿ, ಆಲ, ನೆಲ್ಲಿ ನೋಡಿ, ಅಲ್ಲಿ ಒಂದು ನೆಲ್ಲಿದ್ದುಂಟು.
ಓಕೆ.
ಇದು ಆಲ ಸರ್, ಇಷ್ಟು ಸಣ್ಣದಿತ್ತು. ನಾಡ್ದು ಇಪ್ಪತ್ನಾರನೇ ತಾರೀಕು ಮಾಜಿ ಸೈನಿಕ ಸಂಘ ವರ್ಷ ವರ್ಷವೂ ಬರ್ತಾರೆ. ಸೊ ಅವ್ರು ಬಂದು ಸ್ವಲ್ಪ ಇದಕ್ಕೆ ಗೊಬ್ಬರ ಹಾಕುದು, ಮತ್ತೆ ಬಂದ ಗಿಡಗಳಿಗೆ ಬೀಳು ತೆಗೆಯುವುದು, ಶ್ರಮದಾನ ಫುಲ್. ಅವರು ಮಧ್ಯ ಒಂದು ಸಾಧಾರಣ ಮೂರ್ನಾಲ್ಕು ಗಂಟೆ ಶ್ರಮದಾನ ವರ್ಷ ಉಂಟು. ಐದನೇ ವರ್ಷ ಇದು ಈ ವರ್ಷ. ಈ ವರ್ಷ ಅವ್ರ ಹತ್ರ ಕೇಳಿಕೊಳ್ಳಿಕ್ಕೆ ಹೋಗ್ಬೇಕು, ಕೇಳ್ಕೊಂಡು ಮಾಡ್ಬೇಕು ಅಂತ ಇದ್ದೇನೆ. ಈ ಅಶ್ವತ್ಥ ಗಿಡದೊಂದು ವಿಶೇಷತೆ ಏನಂದ್ರೆ ಸರ್, ಇದು ನಾನು ಆ ಮೂರು ಸೇನೆ ವಿಭಾಗದ ಬಿಪಿನ್ ರಾವತ್ ರವರು ಅವತ್ತು ವಿಮಾನ ಇದರಲ್ಲಿ ಹೆಲಿಕಾಪ್ಟರ್ ದುರಂತದಲ್ಲಿ ತೀರಿಕೊಂಡಾಗ ಇದು ಅವರ ನೆನಪಿಗಾಗಿ ನನ್ನ cousin brother Nitin Bhide, colonel Nitin Bhide ಅವರ ಕೈಯಿಂದ ನಡೆಸಿದ ಗಿಡ ಇದು.
ಹ್ಮ್ ಹ್ಮ್
ಅದು ಅಂದ್ರೆ ಅಶ್ವತ್ಥ ಗಿಡ ಅಂದ್ರೆ ನಿಮಗೆ ಗೊತ್ತು, ಹಂಡ್ರೆಡ್ ಪರ್ಸೆಂಟ್ ಆಕ್ಸಿಜನ್ ಕೊಡುವಂತ ಗಿಡ.
ಹೌದು.
ಎಷ್ಟೋ ವರ್ಷ ಇದು ನಮ್ಮನ್ನು ಸಾಕ್ತದೆ. ಫಸ್ಟ್ ಆಫ್ ಆಲ್ ನಾನು ನಟ್ಟ ವರ್ಷದಲ್ಲೇ ಈ ಕಡವೆ ದಾಳಿ ಆಯ್ತು. ನಾನು ನಟ್ಟು ಸಣ್ಣ ಗಿಡ, ಒಂದು ಮೂರು ಫೀಟ್ ಮೂರು ಫೀಟ್ ಇಷ್ಟು ಇಷ್ಟಿತ್ತು ಗಿಡಗಳು.
ಹ್ಮ್ ಹ್ಮ್
ಈ ನಮ್ಗೆ ಕಾಡಿನ ಹತ್ರ ಇದು ಒಂದು ಗಾದೆ ಉಂಟಲ್ಲ ಸರ್, ಸಮುದ್ರದ ಹತ್ರ ಮನೆ ಮಾಡಿ ನೀವು ಅಲೆಗೆ ಹೆದರಿದ್ರೆ ಹೇಗೆ ಅಂತ.
ಹ್ಮ್
ಹಾಗೆ ಇದು ವನದ ಹತ್ರ ವನ ಮಾಡಿ ನಾವು ಪಟ್ಟಾ ಜಾಗದಲ್ಲಿ ವನ ಮಾಡಿ ನಾವು ಪ್ರಾಣಿಗಳಿಗೆ ಹೆದರಿದ್ರೆ ಹೇಗೆ ಸರ್.
ಹ್ಮ್ ಹ್ಮ್
ಇದು ಫೆನ್ಸಿಂಗ್ ಮಾಡಿದ್ದು ನಾನಂದ್ರೆ ಫಸ್ಟಿಗೆ ಆ ಈ ಕಾಡು ಪ್ರಾಣಿಗಳ ಉಪತ ಉಪಟಾಳ ಅಂತ ಹೇಳಿದ್ದೆ. ಇದು ಫಿಶ್ ನೆಟ್ ಮಂಗಳೂರಿಗೆ ಹೋಗಿ ಮೀನಿನ ಬಲೆ ತಂದು ಫುಲ್ ಐದು ಎಕರೆಯಲ್ಲಿ ಕೂಡ ಮೀನಿನ ಬಲೆಯನ್ನು ಅಳವಡಿಸಿದೆ.
ಹ್ಮ್ ಓಹೋ.
ಹೌದು.
ಹ್ಮ್
ಆಮೇಲೆ ಈ ನೆಟ್ಟನ್ನು ಹೀಗೆ ತಿಂದು, ಕಡವೆಗಳು ತಿಂದು ಇದರ ಒಳಗಿಂದ ಬಂದು ಗಿಡದ ಚಿಗುರ್ತಿಯನ್ನು ತಿಂತಾ ಇದ್ವಿ.
ಹ್ಮ್ ಹ್ಮ್
ಅದು ಆಗ್ಲಿಲ್ಲ ಅಂತೇಳಿ ಆಮೇಲೆ ಪುನಃ ಈ ಒಂಬತ್ತು ಫೀಟ್ ಹೈಟಿಗೆ ಒಂಬತ್ತು ಫೀಟ್ ಹೈಟಿಗೆ ಶೇಡ್ ನೆಟ್ ಹಾಕಿದೆ.
ಹ್ಮ್
ಶೇಡ್ ನೆಟ್ ಕೂಡ ಜಂಪ್ ಮಾಡಿ ಕೆಲವು ಬರ್ತಿತ್ತು, ಕೆಲವು ಕಟ್ ಮಾಡಿ ಬರ್ತಿತ್ತು. ಗಿಡಗಳನ್ನು ಉಳಿಸೋದು ಕಷ್ಟ ಅಂತೇಳಿ ನನಗೆ ಒಂದು ಸವಾಲ್ ಬಂತಿದ್ದು.
ಕರೆಕ್ಟ್.
ಕಾರ್ಗಿಲ್ ಯುದ್ಧದಲ್ಲಿ ಇದ್ದಾಗಿದ್ದು ಸವಾಲ್ ಬಂತು. ಆಮೇಲೆ ನಾನು ಸೋಲಾರ್ ಫೆನ್ಸ್ ಅಳವಡಿಸಿದೆ.
ಹ್ಮ್ ಹ್ಮ್ ಹ್ಮ್
ನೋಡಿ, ಸೋಲಾರ್ ಫೆನ್ಸ್ ಸೋಲಾರ್ ಫೆನ್ಸ್ ಅಳವಡಿಸಿ ಆಗುವಾಗ ನೋಡಿ ಇಲ್ಲಿ ಬಿದ್ದಿದೆ ಇದು. ಆಮೇಲೆ ನಾ ಸೋಲಾರ್ ಫೆನ್ಸ್ ಆಗಿ ಆರು ತಿಂಗಳಲ್ಲಿ ಆನೆ ದಾಳಿ ಆಯ್ತು ಸರ್. ಆನೆ ದಾಳಿ ಬಂತು. ಇಲ್ಲಿ ಒಂದು ಮರದ ಗೆಲ್ಲು ಕೆಳಗೆ ಹಾಕಿ ಈ ಕಂಬ ನೋಡಿ ಇಲ್ಲಿ ಇಲ್ಲೇ ಕುರು ಉಂಟು, ಕಟ್ಟಾಯ್ತು. ಅದನ್ನು ಆನೆ ಶಾರ್ಟ್ ಮಾಡಿ ಸೋಲಾರ್ ಇದನ್ನು ಸರ್ಕ್ಯೂಟ್ ಅನ್ನು ಶಾರ್ಟ್ ಮಾಡಿ ಒಳಗಡೆ ಹೋಯ್ತು. ಇಲ್ಲಿ ಸ್ವಲ್ಪ ಡಿಸ್ಟ್ರಾಯ್ ಮಾಡಿತ್ತು. ಇದು ನೋಡಿ ಆನೆ ದಾಳಿಗೆ ತುತ್ತಾದ ಗೇಟು.
ಅಲ್ಲ.
ಫ್ಯಾಮಿಲಿಯವರು ಇದಕ್ಕೆ ನನಗೆ ಸಪೋರ್ಟ್ ಉಂಟು. ನನ್ನ ಅಮ್ಮ, ನನ್ನ ಅಣ್ಣ, ಅತ್ತಿಗೆ, ಅವರ ಮಕ್ಕಳು ಎಲ್ಲ ಸಪೋರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಏನು ಇದರ ಬಗ್ಗೆ ದೇಶದ ಸೇವೆ ಮಾಡ್ಲಿಕ್ಕೆ ಆಗದಿದ್ರು ಇದಕ್ಕೆ ಸಪೋರ್ಟ್ ತುಂಬಾ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಇದು ಸಿಗುದು ಅಪರೂಪ ನಮಗೆ ಈ ಕ್ಷಣ. ನನ್ಗೆ ಗುರುಗಳು ಆಕ್ಚುಲಿ ಗುರು ಸಮಾನರು ಅಂತ ಹೇಳಿದ್ರೆ ದಿನೇಶ್, ಶ್ರೀಯುತ ದಿನೇಶ್ ಹೊಳ್ರು ಅವರು ನನಗೆ ಈ ಪರಿಸರದ ಬಗ್ಗೆ ತುಂಬಾ ಹುಚ್ಚು ಹಿಡಿಸಿದ್ದಾರೆ. ಅವರು ಒಂದು ಒಲವು, ಹುಚ್ಚು ಅಂತ ಹೇಳ್ಬೋದು, ಒಲವು ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಅವ್ರು ನನ್ನ ಗುರುಗಳು ಆಕ್ಚುಲಿ ಈ ವಿಷಯದ ಬಗ್ಗೆ.
ಓಕೆ.
ಇದು ಇಪ್ಪತ್ತು ಇಪ್ಪತ್ತರಲ್ಲಿ ಉದ್ಘಾಟನೆ ಮಾಡ್ಲಿಕ್ಕೆ ಮಾಜಿ ಸೈನಿಕ ಸಂಘದ ಅಧ್ಯಕ್ಷ ಗೌರವಾಧ್ಯಕ್ಷರು M V Bhat major general, ಮತ್ತೆ ತುಂಬಾ ಸೈನಿಕರು, ಮಾಜಿ ಸೈನಿಕರು, ಅವ್ರ ಜೊತೆ ನಮ್ಮ ಗುರು ಗುರು ಸಮಾನರಾದ ಹೊಳ್ರು ಕೂಡ ಬಂದಿದ್ರು.
ಹ್ಮ್ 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 ಹ್ಮ್
ತುಂಬಾ ಖುಷಿ ಆಯ್ತು ನನಗೆ. ಯಾಕೆಂತ ಹೇಳಿದ್ರೆ ಅವರು ಬರುದು ಅಂತ ಹೇಳಿದ್ರೆ ಒಂದು ಆ ಪ್ರಕೃತಿ ವಿಷಯಕ್ಕೆ ಬಂದಾಗ ಅವರು ನಂಬರ್ ಒನ್ ಅಲ್ಲಿ ಇರ್ತಾರೆ.